ಹಲೋ ಎವ್ರಿವನ್, ಅರವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಇಲ್ಲಿಂದ ಐದು ಮಾರ್ಕ್ ನಾಲ್ಕು ಅಂಕದ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತಾ ಇದೆ. ಸೊ ಕೇರ್ಫುಲ್ ಆಗಿ ನಿಧಾನವಾಗಿ ಉತ್ತರವನ್ನ ಬರೀರಿ. ಇದಕ್ಕೆ ಈ ಥರದ ಪ್ರಶ್ನೆಗಳನ್ನ ಉತ್ತರಿಸುವಾಗ ಆದಷ್ಟು ಎಚ್ಚರಿಕೆಯಿಂದ ಉತ್ತರಿಸಿ. ನಾಲ್ಕು ಅಂಕ ಇರುತ್ತೆ, ಹಾಗಾಗಿ ಇಂಪಾರ್ಟೆಂಟ್ ಇರತ್ತೆ. ಸೊ ಮೊದಲನೇದು, ಲೆಡ್ ನೈಟ್ರೇಟ್ ಅನ್ನು ಪೊಟ್ಯಾಷಿಯಂ ಅಯೋಡೈಡ್ ದ್ರಾವಣದೊಂದಿಗೆ ಬೆರೆಸಲಾಗುತ್ತದೆ. ಮೇಲಿನ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದ ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲನೇ ಪ್ರಶ್ನೆ ಅದರಲ್ಲಿ ಸಮತೋಲಿತ ಸಮೀಕರಣವನ್ನ ಬರೀರಿ ಅಂತ ಹೇಳಿದ್ದಾರೆ. ಸೊ ಸಬ್ ಕ್ವಶನ್ ಒನ್ ಅಂದ್ರೆ ಲೆಡ್ ನೈಟ್ರೇಟ್ ಲೆಡ್ ನೈಟ್ರೇಟ್ ಮತ್ತೆ ಇನ್ನೊಂದು ಏನಂತ ಹೇಳ್ತಾ ಇದ್ದಾರೆ, ಪೊಟ್ಯಾಷಿಯಂ ಅಯೋಡೈಡ್ ಕೆ ಐ, ಇದೆರಡು ಪರಸ್ಪರ ವರ್ತಿಸಿ ನಮ್ಗೆ ಏನ್ ಸಿಗ್ತಾ ಇದೆ, ಆ ಉತ್ಪನ್ನ. ಇಲ್ಲೂ ಕೂಡ ನಾವು ಆ ದ್ವಿಸ್ಥಾನ ಪಲ್ಲಟ ಕ್ರಿಯೆಯನ್ನ ನೋಡಬಹುದು ಮಕ್ಕಳೇ. ಸೊ ಮೊದಲನೇದು ಪಿ ಬಿ ಐ ಟೂ ಒಂದು ಉತ್ಪನ್ನ ನಮ್ಗೆ ದೊರೀತಾ ಇರತ್ತೆ, plus K N O three ಇನ್ನೊಂದು ಉತ್ಪನ್ನ ನಮ್ಗೆ ದೊರೀತಾ ಇರತ್ತೆ. ಇದು ಸಮೀಕರಣ. ಆದ್ರೆ ಇಲ್ಲಿ ಸಮತೋಲಿತ ಸಮೀಕರಣವನ್ನು ಬರಿಬೇಕು ಅಲ್ವಾ? ಸೊ ಮೊದಲನೇದಾಗಿ ನಾವು ಎಲ್ಲ ಧಾತುಗಳ ಸಂಖ್ಯೆಯನ್ನ, ಪರಮಾಣು ಸಂಖ್ಯೆಯನ್ನ ಬರಿತಾ ಹೋಗೋಣ. ಮೊದಲಿಗೆ ಪಿ ಬಿ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲಿ ಒಂದಿದೆ. ನೈಟ್ರೋಜನ್ ಇಲ್ಲಿ ಒಂದಿದೆ, ಈ ಎರಡು ಮತ್ತೆ ಒಂದು ಗುಣಾಕಾರ ಆಗಿ ಎರಡು ಆಗತ್ತೆ. ಸೊ ಉತ್ಪನ್ನ ಭಾಗದಲ್ಲಿ ಒಂದಿದೆ. ಆಕ್ಸಿಜನ್ ಮೂರು ಇಂಟು ಎರಡು ಆರು ಆಗತ್ತೆ, ಉತ್ಪನ್ನ ಭಾಗದಲ್ಲಿ ಮೂರು ಇದೆ. ಪೊಟ್ಯಾಷಿಯಂ ಒಂದು ಇದೆ, ಉತ್ಪನ್ನ ಭಾಗದಲ್ಲಿ ಒಂದು ಇದೆ. ಅಯೋಡಿನ್ ಪ್ರತಿವರ್ತಕ ಭಾಗದಲ್ಲಿ ಒಂದು ಇದೆ, ಉತ್ಪನ್ನ ಭಾಗದಲ್ಲಿ ಎರಡು ಇದೆ. ಅತಿ ಹೆಚ್ಚು ಪರಮಾಣು ಸಂಖ್ಯೆ, ಅತಿ ಗರಿಷ್ಠ ನಂಬರ್ ಇರೋದ್ರಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಆಕ್ಸಿಜನ್ ಪ್ರತಿವರ್ತಕದಲ್ಲಿ ಆರಿದೆ, ಉತ್ಪನ್ನದಲ್ಲಿ ಮೂರಿದೆ ಅಲ್ವಾ? ಸೊ ಇದನ್ನ ಸರಿ ಮಾಡ್ಬೇಕು ಅಂದ್ರೆ ಎರಡರಿಂದ ಗುಣಾಕಾರವನ್ನ ಮಾಡಿದ್ರೆ ಆಗ ನಮ್ಗೆ ಇಲ್ಲಿ ನಾವು ಎರಡರಿಂದ ಗುಣಾಕಾರ ಮಾಡ್ಬೇಕಾಗತ್ತೆ. ಸೊ ಪೊಟ್ಯಾಷಿಯಂನ ಸಂಖ್ಯೆಯು ಕೂಡ ಬದಲಾಗತ್ತೆ, ಎರಡು ಅಂತ ಜಾಸ್ತಿ ಆಗತ್ತೆ. ಆಮ್ಲಜನಕ ಆರು ಆಯ್ತು, ಪೊಟ್ಯಾಷಿಯಂ ಎರಡು ಆಗತ್ತೆ. ಹಾಗೆ ನೈಟ್ರೋಜನ್ ಕೂಡ ಒಂದು ಇದ್ದಿದ್ದು ಎರಡು ಆಗತ್ತೆ.
ಸೊ ಇಲ್ಲಿ ನೈಟ್ರೋಜನ್ ಸರಿದೂಗಿದೆ, ಆಕ್ಸಿಜನ್ ಸರಿದೂಗಿದೆ, ಆದ್ರೆ ಪೊಟ್ಯಾಷಿಯಂನ ಸಂಖ್ಯೆ ಬದಲಾಗಿದೆ ಎರಡು ಅಂತ. ಸೊ ನಾವು ಇಲ್ಲಿ ಕೂಡ ಎರಡರಿಂದ ಎರಡರಿಂದ ಗುಣಾಕಾರವನ್ನ ಮಾಡಿದ್ರೆ ಆಗ ಪೊಟ್ಯಾಷಿಯಂ ಸರಿ ಹೋಗತ್ತೆ, ಅಯೋಡಿನ್ ಏನಾಯ್ತು ಗುಣಾಕಾರ ಆಗಿ ಎರಡು ಅಂತ ಆಗತ್ತೆ. ಸೊ ಇಲ್ಲಿ ಪೊಟ್ಯಾಷಿಯಂ ಮತ್ತೆ ಅಯೋಡಿನ್ ಎರಡರ ಸಂಖ್ಯೆಯು ಬದಲಾಗತ್ತೆ. ಆಗ ಸಮೀಕರಣ ಸರಿದೂಗಿದ್ಯಾ? ಪಿ ಬಿ ಎರಡು ಭಾಗದಲ್ಲಿ ಒಂದೊಂದಿದೆ, ನೈಟ್ರೋಜನ್ ಎರಡೆರಡಿದೆ, ಆಕ್ಸಿಜನ್ ಆರು, ಪೊಟ್ಯಾಷಿಯಂ ಎರಡು, ಅಯೋಡಿನ್ ಎರಡು. ಸೊ ಸಮತೋಲಿತ ರಾಸಾಯನಿಕ ಸಮೀಕರಣ ಬರೆಯೋದಿದ್ರೆ, ಸರಿದೂಗಿರುವಂತಹ ರಾಸಾಯನಿಕ ಸಮೀಕರಣವನ್ನ ಬರೆಯೋದಿದ್ರೆ ನಾವು P B N O three twice plus two K I gives rise to P B I two plus two K N O three. ಇದು ಸಮತೋಲಿತ ರಾಸಾಯನಿಕ ಸಮೀಕರಣ ಆಗಿರುತ್ತೆ. ಹಾಗೇನೆ ಎರಡನೇ ಪ್ರಶ್ನೆ, ಈ ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪವನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉಂಟಾಗ್ತಾ ಇರುವಂತಹ ಪ್ರಕ್ಷೇಪ ಈ ಪಿ ಬಿ ಐ ಟು ಇದೇನಿದೆಯಲ್ಲ, ಲೆಡ್ ಅಯೋಡೈಡ್, ಇದು ಆ ಪ್ರಕ್ಷೇಪವನ್ನ ಉಂಟು ಮಾಡ್ತಾ ಇರತ್ತೆ. ಹಾಗಾಗಿ ಪ್ರಕ್ಷೇಪ ಪಿ ಬಿ ಐ ಟು ಇದು ಪ್ರಕ್ಷೇಪ ಆಗಿರತ್ತೆ. ಮೂರನೇದು ಪ್ರಕ್ಷೇಪದ ಬಣ್ಣ ಹೆಸರಿಸಿ ಅಂತ ಹೇಳ್ತಾ ಇದ್ದಾರೆ. ಇದರ ಬಣ್ಣ ಹಳದಿ ಬಣ್ಣ ಆಗಿರತ್ತೆ. ಇದು ಹಳದಿ ಬಣ್ಣದ ಪ್ರಕ್ಷೇಪ ಆಗಿರತ್ತೆ. ಸೊ ಇದನ್ನ ನಾವು ಪ್ರಕ್ಷೇಪವನ್ನ ಹೀಗೆ ಕೆಳಮುಖ ಬಾಣದ ಗುರುತಿನಿಂದ ನಾವು ಸೂಚಿಸ್ತೀವಿ ಮಕ್ಕಳೇ. ನಾಲ್ಕನೇದು, ಇದು ಯಾವ ರೀತಿಯ ರಾಸಾಯನಿಕ ಕ್ರಿಯೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನಾವು ಯಾವ ರೀತಿಯ ಕ್ರಿಯೆಯನ್ನ ನೋಡ್ತಾ ಇದ್ದೀವಿ? ಅಯಾನುಗಳ ವಿನಿಮಯ ಆಗಿದೆ ಅಲ್ವಾ? ಸೊ ಇದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಇದು ಒಂದು ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆಯಾಗಿದೆ. ಓಕೆನಾ?